ಆತ್ಮೀಯರೇ, ನಿನ್ನೆ ಮೊನ್ನೆ ನಡೆದಂತ ಘಟನೆ ಆಳಂದ ತಾಲೂಕಿನ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ ಮೇಲೆ ಹಲ್ಲೆ ಆಗಿದೆ. ನಮ್ಮ ಬಸ್ಗೂ ಕೂಡ ಪುಣೆಯಲ್ಲಿ ಹಾನಿ ಮಾಡಿದ್ದಾರೆ. ಅಫ್ಜಲ್ಪುರ್ ಬಸ್ ಆಗಲಿ ಅಥವಾ ಇಂಡಿ ಬಸ್ ಆಗಲಿ ಅಥವಾ ಬೆಳಗಾವಿಯ ಕಂಡಕ್ಟರ್ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ.
तेरे को देख रहा, तेरे को इसको मार रहा, देखो ये नीचे।
ಪದೇ ಪದೇ ಇವರು ಇದೇ ರೀತಿ ವರ್ತನೆ ಮಾಡಿದರೆ ನಾವು ಇದಕ್ಕೆ ಖಂಡಿಸಲ್ಲ. ಆದರೆ ಆ ಮಾನವೀಯತೆಯ ದೃಷ್ಟಿಯಿಂದ ನಾವು ಬಸ್ಸಿನ ಡ್ರೈವರ್ ಅವರಿಗೆ ಕೆಳಗಿಳಿಸಿ, ನಮ್ಮ ಹತ್ರ ಮಾನವೀಯತೆ ಇದೆ. ಈಗ ನಾವು ಉದ್ದೇಶ ಮಾಡಿದರೆ ಇದು ಬಸ್ಸು ಕೂಡ ಇಲ್ಲಿಂದ ಹೋಗಲ್ಲ, ಡ್ರೈವರ್ ಕೂಡ ಹೋಗಲ್ಲ. ಆದರೂ ಕೂಡ ನಮ್ಮ ಹತ್ರ ಮಾನವೀಯತೆ ಇದೆ. ಆದರೂ ಕೂಡ ನಮ್ಮ ನಾವು ಈ ಬಸ್ ಡ್ರೈವರ್ಗೆ ನಿಂದ್ರಿಸಿ ಬಸ್ ಡ್ರೈವರ್ಗೆ ನಾವು ಒಂದು ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
तेरे को नहीं छोड़ता मालूम पड़ा मेरे को। देख घूर घूर को देख रहा हूँ, चढ़ रहे जाते साहब नीचे देखो।
ನಾವೇನು ಈ ಡ್ರೈವರ್ ಅವ್ರಿಗೆ ಹೇಳೋದು ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕಕ್ಕೆ ಪದೇ ಪದೇ ಕೆಣಕುವ ಕೆಲಸ ಮಾಡಬೇಡಿ. ಈ ತರ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಬಸ್ಗಳಿಗೆ ಹಾನಿ ಉಂಟು ಮಾಡಿದರೆ, ನಮ್ಮ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡಿದರೆ ನಾವು ಸಹಿಸಲ್ಲ.
हाथ पकड़ा उसका, देख
ಇದೊಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ. ಹಾಗಾಗಿ ಈ ಈ ವ್ಯವಸ್ಥೆಯನ್ನು ತಾವು ಸುಧಾರಿಸ್ಕೋಬೇಕು. ನಮ್ಮ ಹತ್ರ ಮಾನವೀಯತೆ ಇದೆ. ನಾವು ಹೂವಿನ ಹಾರ ಹಾಕೋದ್ರ ಮುಖಾಂತರ ಅವರಿಗೆ ನಾವು ಒಂದು ಮಾನವೀಯತಾ ದೃಷ್ಟಿ ನೋಡ್ತಾ ಇದೀವಿ. ಯಾಕ್ರೆ ಹೇಳ್ರಿ. ಓ ತಂಬ.
ಆತ್ಮೀಯರೇ ಎಲ್ರಿಗೂ ಆತ್ಮೀಯರೇ ಎಲ್ರಿಗೂ ನಮಸ್ಕಾರ.
हाँ
ವಿಷಯ ಏನಪ್ಪಾ ಅಂದ್ರೆ, ನಿನ್ನೆ ಮೊನ್ನೆ ನಡೆದಂತ ಘಟನೆ ಏನಪ್ಪಾ ಅಂದ್ರೆ, ಬೆಳಗಾವಿಯಲ್ಲಿ ನಮ್ಮ ಕರುನಾಡಿನ ಕೆ ಎಸ್ ಆರ್ ಟಿ C ಬಂಧುಗಳಿಗೆ ಪುಂಡರು ಅಂದ್ರೆ ಶಿವಾಜಿ ಇದಂತ ಮಹಾರಾಷ್ಟ್ರ ಇರುವಂತ ಮಹಾರಾಷ್ಟ್ರದ ಕೆಲವು ಪುಂಡಾಟಿಗಳು ಏನ್ ಮಾಡಿದಾರೆ ಏನ್ ಏನ್ ಮಾಡಿದಾರಪ್ಪ ಅಂದ್ರೆ, ನಮ್ಮ ಕೆ ಎಸ್ ಆರ್ ಟಿ bus ಅವರಿಗೆ ಬ ಮಣ್ಣು ಅಥವಾ ಮಣ್ಣು ಸಾರಿ ಬಣ್ಣ ಅಥವಾ ಮಸಿ ಬಸ್ಸಿ ಮುಖಾಂತರ ಅವಮಾನ ಮಾಡಿದ್ದಾರೆ.
तेरे को तो नहीं छोड़ता, देखो लो तू महाराष्ट्र बना तो गया, तेरे को चलते।
ನಾವು ಅವರ ಹಾಗೆ ನಾವು ಮಾಡಂಗಿಲ್ಲ. ಯಾಕಪ್ಪ ಅಂದ್ರೆ ನಮಗೆ ಮಾನವೀಯತೆ, ಕರ್ನಾಟಕದಲ್ಲಿ ನಾವು ನಾಡು ನುಡಿ ನೆಲ ಜಲ ಭಾಷೆ ಬಗ್ಗೆ ನಮಗೆ ಗೌರವ ಇದೆ, ಆತ್ಮವಿಶ್ವಾಸ ಇದೆ. ನಾವು ಕೂಡ ಇವರು ನಮ್ಮ ಮನುಷ್ಯರೇ, ನಮ್ಮ ಅಣ್ಣತಮ್ಮರು ನಾವು ಅಂತ ಅನ್ಕೋತೀವಿ. ಆದ್ರೆ ಈ ಮಹಾರಾಷ್ಟ್ರ ತರ ನಾವು ಪುಂಡಾಟಿಕೆ ಮಾಡಂಗಿಲ್ಲ. ನಮ್ಮ ಕರ್ನಾಟಕ ಜನತೆ ಹೆಂಗದಪ್ಪ ಅಂದ್ರೆ ಒಳ್ಳೆಯ ಮನುಷ್ಯ, ವಿಶಾಲ ಭಾವ ಇರುವಂತ ಜನ ಇದೆ. ಇಲ್ಲಿ ಯಾರು ಕೂಡ ಅಸಹ್ಯವಾಗಿ ನೀಡ್ತಾ ನೀಡ್ತಾ ಇಲ್ಲ. ಪುಂಡಾಟಿಗಳು ಈ ಮಹಾರಾಷ್ಟ್ರದ ಕೆಲವೊಂದು ಇದಾರೆ ಸಂಘಟನೆಗಳು, ಶಿವಸೇನೆ ಸಂಘಟನೆಗಳಲ್ಲಿ ಯಾರೇ ಆಗಲಿ ಅಂತ ಪುಂಡಾಟಿ ಮಾಡಕ್ ಹೋಗಬೇಡಿ. ಯಾಕಪ್ಪ ಅಂದ್ರೆ ಕೋಮು ಗಲಭೆ ಆಗುತ್ತೆ ಈ ದೇಶದಲ್ಲಿ. ನೀವು ಕೂಡ ಒಳ್ಳೆ ರೀತಿಯಾಗಿರಿ, ನಾವು ಕೂಡ ಒಳ್ಳೆ ಒಳ್ಳೆ ರೀತಿ ಇರ್ತೀವಿ ಅಂತ ಹೇಳ್ತಾ ಈ ನಮ್ಮ ಬಸ್ ಡ್ರೈವರ್ ಅವರಿಗೆ ನಾವು ಹಾರ ಹಾಕೋ ಮುಖಾಂತರ ಒಂದು ಮಾನ್ಯತೆ ಮೆರೆದಿದ್ದೇವೆ. ನೀವು ಕೂಡ ಅದೇ ರೀತಿ ಮಾಡಿ ಅಂತ ಹೇಳುತ್ತಾ ನಮ್ಮ ಇಲ್ಲಿವರೆಗೂ ಅವಕಾಶ ತಮ್ಮ ತಮಗೆಲ್ಲ ವಂದಿಸುತ್ತಾ ನಮ್ಮ ಈ ಸಂಘಟನೆಯ ಇದು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.